ರಾಷ್ಟ್ರೀಯ ಯೋಜನೆ ಪೂರ್ವ ಜನಾಭಿಪ್ರಾಯ ಮಾನ್ಯತೆ ಅವಶ್ಯ. ರವೀಂದ್ರ ನಾಯ್ಕ್. ರಾಷ್ಟ್ರೀಯ ಯೋಜನೆಗಳನ್ನು ಜಾರಿಗೆ ಬರುವ ಪೂರ್ವದಲ್ಲಿ ಸ್ಥಳೀಕರ ಜನಾಭಿಪ್ರಾಯ ಸಂಗ್ರಹ ಅವಶ್ಯ. ಯೋಜನೆ ಜಾರಿಗೆ ಪೂರ್ವದಲ್ಲಿ ಜನ ಅಭಿಪ್ರಾಯಕ್ಕೆ ಮಾನ್ಯತೆ ಕೊಡದೆ ಜನವಿರೋಧಿ ಯೋಜನೆ ಜಾರಿಗೆ ಬರುತ್ತಿರುವುದು ಖೇದಕರವೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷರಾದಂತಹ ರವೀಂದ್ರ ನಾಯ್ಕ್ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಘನಾಶಿನಿ ನದಿ ಜೋಡಣೆ ಯೋಜನೆಗೆ ಜನಜಾಗೃತಿ ಮೂಡಿಸುವ ಅಂಗವಾಗಿ ನಲ್ಲೆಬೈಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗೋಡಿಮಕ್ಕಿಯಲ್ಲಿ ಫೆಬ್ರವರಿ 2ರಂದು ಜರುಗಲಿರುವ ಸಾರ್ವಜನಿಕ ಸಭೆ ಮತ್ತು ಪಾದಯಾತ್ರೆ ಅಂಗವಾಗಿ ನಿಲ್ಕುಂದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಣಿಗಾರ ಮತ್ತು ಮುಳಗುಂದ ಹೆಗ್ಗರಣೆ ಗ್ರಾಮ ಪಂಚಾಯಿತಿಯ ಹುಳ್ಳುಂಡೆ ಗ್ರಾಮ ಮತ್ತು ತಂಡಾಗುಂಡಿ ಹಾಗೂ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹಂದ್ಯಾನೆ ಮಠ, ಶಿವಳಮನೆ, ಹುತ್ಗಾರ, ಹುಕ್ಕಳ್ಳಿ ಗ್ರಾಮಗಳಲ್ಲಿ ಜರುಗಿದ ಜನಸಂಪರ್ಕದ ಸಭೆಗಳಲ್ಲಿ ಮಾತನಾಡುತ್ತಾ ಮೇಲಿನಂತೆ ಅವರು ಹೇಳಿದರು. ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರದ 80 ವರ್ಷಗಳ ನಂತರ ವಾಸ್ತವ್ಯದ ಮನೆ ಅವಲಂಬಿತ ಪ್ರದೇಶ ತ್ಯಜಿಸಿ ಯೋಜನೆಗಳಿಗೆ ಹಸ್ತಾಂತರಿಸುವ ಪ್ರಸಂಗ ಬರುತ್ತಿರುವುದು ಗ್ರಾಮೀಣ ಭಾಗದ ಜನಜೀವನದ ಮೇಲೆ ಮಾರಕ ಪರಿಣಾಮ ಬೀರುವುದರಲ್ಲಿ ಸಂಶಯವಿಲ್ಲ. ಮುಂದಿನ ದಿನಗಳನ್ನು ಎದುರಿಸುವ ಯೋಜನೆ ಸ್ಥಗಿತಗೊಳಿಸುವಲ್ಲಿ ಸದೃಢವಾಗಬೇಕು ಎಂದು ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಜನಸಂಪರ್ಕದ ನೇತೃತ್ವವನ್ನು ಸಂಚಾಲಕರಾದ ಹರೀಶ್ ನಾಯ್ಕ್ ಓಂಕಾರ, ಇನ್ನೋರ್ವ ಜಿಲ್ಲಾ ಇಬ್ರಾಹಿಂ ಗೌಡಳ್ಳಿ, ನಾಗಪತಿಗೌಡ ಹೊಕ್ಕಳ್ಳಿ, ಸೀತಾರಾಮಗೌಡ ಹೊಕ್ಕಳ್ಳಿ, ಮಂಜುನಾಥ ನಾಯ್ಕ್ ಹೊಂಡಗದ್ದೆ, ಈರಗೌಡ ನಿರ್ಗಾನ್, ಸುಬ್ರಾಯ ನಾಯ್ಕ್ ಹೊಂಡಗದ್ದೆ, ರಾಜು ಮಡಿವಾಳ್ ಮಣಿಗಾರ, ಶ್ರೀಧರ ಮಡಿವಾಳ್ ಮಣಿಗಾರ, ಮಧುಕರ್ ಹೆಗಡೆ ಶಿರಗುಣಿ, ಮಂಜುನಾಥ ನಾರಾಯಣ ನಾಯ್ಕ್, ಮಂಜುನಾಥ ನೆಟಗಾರ್, ಶಿವಾನಂದ ನೆಟಗಾರ್, ಅಜಿತ್ ಮಡಿವಾಳ್, ಪ್ರಸನ್ನ ಹೆಗಡೆ ನರಸಗಲ್, ವೆಂಕಟರಮಣ ಚೆನ್ನಯ್ಯ ಹುಲುಂಡೆ, ಗಣಪ ಗೌಡ ತಾರಿಮನೆ, ಶ್ರೀಧರ ಹೆಗಡೆ ನೀರಗಾನ, ಚಂದನ್ ನಾಯ್ಕ್, ರಾಮಚಂದ್ರ ಮಡಿವಾಳ ಕೆಪ್ಪನ ಹಾಸಗದ್ದೆ, ಗರೀಸಾಬ್ ನಿಲ್ಕುಂದ, ವೆಂಕಟರಮಣ ನಾಯ್ಕ್, ಕೃಷ್ಣಗೌಡ, ಸತೀಶ್ ಮರಾಠಿ ದನಳ್ಳಿ, ನಾರಾಯಣ ನಾಯ್ಕ್ ದ್ಯಾವಕಾರ, ಸೀತಾರಾಮಗೌಡ ಹುತ್ಗಾರ್, ಹುಲಿಯಾ ಗೌಡ ದನಳ್ಳಿ, ರಾಮನಾಯ್ಕ್ ನರಸಿಂಹ ಪೂಜಾರಿ ದ್ಯಾವಕಾರ, ಜಗನ್ನಾಥ ಪೂಜಾರಿ ದ್ಯಾವಕಾರ, ಲಿಂಗಗೌಡ ನಿರಗಾನ, ಬಿಟಿ ನಾಯ್ಕ್ ಮುಂತಾದವರು ನೇತೃತ್ವವನ್ನು ವಹಿಸಿದರು. ಹೋರಾಟಕ್ಕೆ ಸನ್ನದ್ಧ. ಜನವಿರೋಧಿ ಅಘನಾಶಿನಿ ಏತ ನೀರಾವರಿ ಯೋಜನೆ ವ್ಯಾಪಕ ಹೋರಾಟಕ್ಕೆ ಸಜ್ಜಾಗಿದ್ದೇವೆ. ಜನರ ಜೀವನವನ್ನು ಸಂಪೂರ್ಣವಾಗಿ ತ್ಯಾಗ ಮಾಡಿ ಅವೈಜ್ಞಾನಿಕ ಯೋಜನೆ ಜಾರಿಗೆ ಬರಲು ಅವಕಾಶ ಮಾಡಿಕೊಡುವುದಿಲ್ಲ. ಈ ಹಿನ್ನೆಲೆಯಲ್ಲಿ ವ್ಯಾಪಕ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಹಿರಿಯ ಹೋರಾಟಗಾರ ನಾಗಪತಿಗೌಡ ಹುಕ್ಕಳಿಯವರು ಹೇಳಿದರು. ಹೊನ್ನಾವರ ತಾಲೂಕಿನ ಗುಣವಂತಿಯಲ್ಲಿ ನೀವು ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳನ್ನು ಸವಿಯಬೇಕೆಂದು ಇಚ್ಛೆ ಪಟ್ಟಲ್ಲಿ ಬನ್ನಿ ಹೊಸದಾಗಿ ಶುಭಾರಂಭಗೊಂಡ ಹೋಟೆಲ್ ಗುರುಕೃಪಾ ಟಿಫಿನ್ ಸೆಂಟರ್ಗೆ. ನಮ್ಮಲ್ಲಿ ಪ್ಯೂರ್ ವೆಜ್ ತಿಂಡಿ ಹಾಗೂ ತಿನಿಸುಗಳನ್ನ ಮನಸ್ಸಿಗೆ ಮುದ ನೀಡುವ ಚಹಾ, ಕಾಫಿ, ಕಷಾಯದ ಜೊತೆ ಸವಿಯಿರಿ. ನಮ್ಮಲ್ಲಿ ಮುಂಜಾನೆ 6 ಗಂಟೆಯಿಂದಲೇ ನಿಮಗೆ ಬಿಸಿ ಬಿಸಿ ಇಡ್ಲಿ, ವಡೆ, ಪುರಿ ಬನ್ಸ್, ಪಲಾವ್, ಅವಲಕ್ಕಿ ಮೊಸರು, ದೋಸೆ, ಮಸಾಲೆ ದೋಸೆ, ಸ್ಪೆಷಲ್ ತುಪ್ಪದ ದೋಸೆ ಸಿಗುತ್ತೆ. ಅದು ಕೂಡ ಮಧ್ಯಾಹ್ನ 1 ಗಂಟೆಯವರೆಗೆ. ಅಷ್ಟೇ ಅಲ್ಲದೆ ನಮ್ಮಲ್ಲಿ ರಾಗಿ ನೀರು, ಹಲವು ಬಗೆಯ ಕೋಲ್ಡ್ ಡ್ರಿಂಕ್ಸ್ ಸವಿಯಬಹುದು. ಪುನಃ ಮಧ್ಯಾಹ್ನ 4 ಗಂಟೆಯಿಂದ ಸ್ಪೆಷಲ್ ಗೋಬಿ ಮಂಚೂರಿ, ಗೋಲಿ ಬಜೆ, ಬಟಾಟೆ ಬೋಂಡಾ, ಮಿರ್ಚಿ ಬಜೆ, ಈರುಳ್ಳಿ ಬಜೆ, ಸೆಟ್ ದೋಸಾ, ಸಾದಾ ಪ್ಲೇನ್ ದೋಸಾ, ಮಸಾಲೆ ದೋಸಾ, ತುಪ್ಪದ ದೋಸೆ ರಾತ್ರಿ 8:30ರವರೆಗೆ ಸಿಗುತ್ತೆ. ನಮ್ಮಲ್ಲಿ 5 ಸ್ಟಾರ್ ಹೋಟೆಲ್ನಲ್ಲಿ ಕುಕ್ ಆಗಿ 20 ವರ್ಷಗಳ ಕಾಲ ಕೆಲಸ ಮಾಡಿ ಅನುಭವ ಉಳ್ಳವರಿಂದ ಟಿಫಿನ್ ತಯಾರಾಗುತ್ತೆ.
ನೀವು ಕೊಡುವ ಹಣಕ್ಕೆ ಇಲ್ಲಿ ದೋಖ ಇಲ್ಲ. ಖುಷಿಯಿಂದ ಬನ್ನಿ, ಸಂತೃಪ್ತಿಯಿಂದ ತಿನ್ನಿ, ಪ್ರಸನ್ನರಾಗಿ ತೆರಳಿ. ನಮ್ಮ ಗ್ರಾಹಕರಿಗೆ ವಿಶೇಷವಾಗಿ ಕಡಿಮೆ ದರದಲ್ಲಿ ಟಿಫಿನ್ ನೀಡಲಾಗುತ್ತೆ. ನೀವು ನಿಮ್ಮ ಮನೆಯಲ್ಲಿಯೇ ಇದನ್ನ ತಿನ್ನಲು ಬಯಸಿದರೆ ನೀವು ಸ್ಪೆಷಲ್ ಆರ್ಡರ್ಗಳನ್ನ ನೀಡಿದಲ್ಲಿ ಶುಚಿಯಾಗಿ ಹಾಗೂ ರುಚಿಕಟ್ಟಾಗಿ ತಯಾರಿಸಿಕೊಡುತ್ತೇವೆ. ನಮ್ಮ ಹೋಟೆಲ್ ಇರೋದು ಹೊನ್ನಾವರ ತಾಲೂಕಿನ ಗುಣವಂತಿಯ ಪ್ರಸಿದ್ಧ ಶಂಭುಲಿಂಗೇಶ್ವರ ದೇವಸ್ಥಾನದ ಕಮಾನ್ ಎದುರುಗಡೆ ಇರುವ ರಾಷ್ಟ್ರೀಯ ಹೆದ್ದಾರಿ 66 ಹೋಟೆಲ್ ಕರಾವಳಿ ಸೈಟ್ ಪಕ್ಕದಲ್ಲಿದೆ.
ತುಂಬಾ ಚೆನ್ನಾಗಿದೆ.
ಇಲ್ಲಿ ಒಳ್ಳೆ ತಿಂಡಿ ಸಿಗ್ತದೆ. ನಾವು ಯಾವತ್ತು ಇಲ್ಲೇ ಬರ್ತೇವೆ.
ಇಲ್ಲಿ ಒಳ್ಳೆ ತಿಂಡಿ ತಿನಿಸುಗಳು ಸಿಗ್ತದೆ. ನಾವು ಗುಣವಂತೆ ಬಂದಾಗ ಯಾವಾಗಲೂ ಇಲ್ಲೇ ಬಂದು ತಿಂಡಿಯನ್ನು ತಿನ್ಕೊಂಡು ಹೋಗ್ತೇವೆ.
ತುಂಬಾ ಚೆನ್ನಾಗಿದೆ, ಸೂಪರ್.
ಹೋಟೆಲ್ ಗುರುಕೃಪಾ ಟಿಫಿನ್ ಸೆಂಟರ್, ಮಾಲಕರು ಶ್ರೀಪಾದ್ ಗೌಡ. ಮೊಬೈಲ್ ಸಂಖ್ಯೆ 8487075309 ಅಥವಾ 9483392253ಗೆ ಕಾಲ್ ಮಾಡಿ ನಮ್ಮ ಸೇವೆಯನ್ನ ಪಡೆಯಿರಿ. ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧ.